Hi hello friends, welcome to the G K Smart Circle YouTube channel. ನೋಡಿ, ಕರ್ನಾಟಕದ ರೈತರಿಗೆ ಕೆ ಎಮ್ ಎಫ್ ಒಂದು ಹೊಸ ಸುದ್ದಿಯನ್ನು ಕೊಟ್ಟಿದೆ. ಏನು ಅಂತಂದರೆ, ಹಾಲುಗಾರಿಕೆ ಸಹಾಯಧನ ಯೋಜನೆಯನ್ನು ಜಾರಿಗೆ ತಂದಿದೆ. ಇದರ ಅಡಿಯಲ್ಲಿ ಐವತ್ತೇಳು ಸಾವಿರ ರೂಪಾಯಿಗಳನ್ನು ನಿಮಗೆ ಸಹಾಯಧನವಾಗಿ, ಅಂದರೆ ಹಸುಗಳು ಎಮ್ಮೆಗಳನ್ನು ಸಾಕುವಂಥವರಿಗೆ ಸಹಾಯಧನದಲ್ಲಿ ನೀಡ್ತಾ ಇದೆ. ಹಾಗಾದರೆ ಏನಿದು ಹಾಲುಗಾರಿಕೆ ಸಹಾಯಧನ ಯೋಜನೆ, ಇದರ ಬಗ್ಗೆ ಸಂಪೂರ್ಣ ಮಾಹಿತಿಯನ್ನು ಕೊಡ್ತೀನಿ. ಸೊ ಏನೇನು ಡಾಕ್ಯುಮೆಂಟ್ ಬೇಕು, ಯಾವ ರೀತಿಯಿಂದ ಅಪ್ಲೈ ಮಾಡಬೇಕು, ಎಲ್ಲಿ ವಿಚಾರಿಸಬೇಕು ಮತ್ತು ಇದಕ್ಕೆ ಸಂಬಂಧಪಟ್ಟಂಥ ಫುಲ್ ಡೀಟೇಲ್ಸನ್ನು ನಾನು ಕೊಡ್ತಾ ಹೋಗ್ತೇನೆ. ಸೊ ಅಧಿಕೃತ ವೆಬ್ಸೈಟ್ಗೆ ಹೋಗಿ ನೀವು ಇದನ್ನ ಅಪ್ಲಿಕೇಶನ್ ಹಾಕಬೇಕಾಗತ್ತೆ. ಗಮನಿಸಿ ಏನೇನು ಮಾಹಿತಿ ಇದೆ ನೋಡಿ. ರಾಜ್ಯ ಸರ್ಕಾರವು ರೈತರಿಗೆ ಹಾಲುಗಾರಿಕೆ ಸಹಾಯಧನ ಅಂದರೆ ಡೈರಿ ಫಾರ್ಮಿಂಗ್ ಸಬ್ಸಿಡಿ ಕೊಡ್ತಾ ಇದೆ. ಇದರ ಮೂಲಕ ಹಾಲು ಉತ್ಪಾದನೆಯನ್ನು ಉತ್ತೇಜಿಸಲು ಹಲವು ಕಾರ್ಯಕ್ರಮಗಳನ್ನು ಜಾರಿಗೆ ತಂದಿದೆ. ಈ ಯೋಜನೆಯ ಉದ್ದೇಶ ಏನಂದರೆ ರೈತರ ಆರ್ಥಿಕ ಸ್ಥಿತಿಯನ್ನು ಬಲಪಡಿಸುವುದು, ಹಾಲಿನ ಉತ್ಪಾದನೆ ಹೆಚ್ಚಿಸುವುದು ಮತ್ತು ಗ್ರಾಮೀಣ ಉದ್ಯೋಗಾವಕಾಶಗಳನ್ನು ನಿರ್ಮಿಸುವುದು ಇದರ ಮೂಲ ಉದ್ದೇಶವಾಗಿದೆ. ಹಾಗಾದರೆ ಹಾಲುಗಾರಿಕೆ ಸಹಾಯಧನ ಯೋಜನೆಯ ಮುಖ್ಯ ಉದ್ದೇಶ ಏನು? ಹಾಗಾದರೆ ನೋಡಿ, ಮುಖ್ಯ ಉದ್ದೇಶ ಹಾಲು ಉತ್ಪಾದನೆ ವೃದ್ಧಿ ಮಾಡುವುದಾಗಿದೆ. ಹಾಲುಗಾರಿಕೆ ಕ್ಷೇತ್ರದಲ್ಲಿ ತಾಂತ್ರಿಕ ಅಭಿವೃದ್ಧಿ ತರಲು ಪ್ರೋತ್ಸಾಹ ನೀಡುವುದಾಗಿದೆ. ರೈತರಿಗೆ ಆರ್ಥಿಕ ನೆರವು ಒದಗಿಸಿ ಜೀವನ ಮಟ್ಟವನ್ನು ಸುಧಾರಿಸುವುದಾಗಿದೆ. ಅದರ ಜೊತೆಗೆ ಗ್ರಾಮೀಣ ಮಟ್ಟದಲ್ಲಿ ಸ್ವಯಂ ಉದ್ಯೋಗ ಸೃಷ್ಟಿಸುವುದು, ಮಹಿಳೆಯರನ್ನು ಹಾಲುಗಾರಿಕೆಯಲ್ಲಿ ಪ್ರೋತ್ಸಾಹಿಸಿ ಅವರನ್ನು ಸ್ವಾವಲಂಬಿಯನ್ನಾಗಿ ಮಾಡುವುದು ಇದರ ಮೂಲ ಉದ್ದೇಶವಾಗಿತ್ತು. ಹಾಗಾದರೆ ಯೋಜನೆ ಅಡಿಯಲ್ಲಿ ನೀಡಲಾಗುವ ಸಹಾಯಧನ ನಾವು ನೋಡೋದಾದರೆ ಗಮನಿಸಬಹುದು, ಕರ್ನಾಟಕ ಸರ್ಕಾರ ಹಾಗೂ ನಂದಿನಿ ಅಂದರೆ ಕೆ ಎಮ್ ಎಫ್ ಏನಿದೆ, ಈ ಹಾಲು ಒಕ್ಕೂಟಗಳ ಮೂಲಕ ರೈತರಿಗೆ ವಿವಿಧ ಸಹಾಯಧನವನ್ನು ಒದಗಿಸಲಾಗುತ್ತದೆ. ಸೊ ಈ ಸಹಾಯಧನದ ಉದ್ದೇಶ ಗಮನಿಸಿ, ಹಸು ಖರೀದಿಗೆ ಸಹಾಯಧನ ನೀಡುತ್ತದೆ. ಇನ್ನು ಪಶುಪಾಲನಾ ಶೆಡ್ ನಿರ್ಮಾಣ ಸಹಾಯಧನ ಇದಕ್ಕಾಗಿ, ಇನ್ನು ಮೇವು ಬೆಳೆ ಬೆಳೆಯಲು ನೆರವು, ಹಾಲು ಶೀತಲೀಕರಣ ಯಂತ್ರ ಆಗಿರ್ಬೋದು, ಬಲ್ಬ್ ಕೂಲರ್ ಸ್ಥಾಪನೆಗೆ ನೆರವು, ಪಶು ವೈದ್ಯಕೀಯ ಸೇವೆಗಳು ಮತ್ತು ಲಸಿಕೆ ಉಚಿತ ಸಬ್ಸಿಡಿ ದರದಲ್ಲಿ ಸ್ವಯಂ ಸಹಾಯ ಗುಂಪುಗಳಿಗೆ ಅಂದರೆ S H G self help groups ಅಂತ ಕರೀತಾರೆ, ಅಂದರೆ ಸ್ವಸಹಾಯ ಗುಂಪುಗಳು ಇವು. ಸೊ ಇವುಗಳಿಗೆ ವಿಶೇಷ ಸಾಲ ಮತ್ತು ಸಹಾಯಧನವನ್ನು ನೀಡುವ ಉದ್ದೇಶವನ್ನು ಹಾಕಿಕೊಂಡಿದೆ. ಈ ಮೂಲಕ ಐವತ್ತೇಳು ಸಾವಿರ ರೂಪಾಯಿ ನಿಮಗೆ ಮುಖ್ಯವಾಗಿ ಪಶುಪಾಲನಾ ಶೆಡ್ ನಿರ್ಮಾಣಕ್ಕೆ ಸಹಾಯಧನ ದೊರೆಯಲಿದೆ. ಹಾಗಾದರೆ ಅರ್ಜಿ ಹಾಕುವ ಅರ್ಹತೆ ಏನೇನಾಗಿರಬೇಕು ನೋಡಿ. ಅರ್ಜಿ ಹಾಕುವಂತಹ ವ್ಯಕ್ತಿ ಆತ ಕರ್ನಾಟಕ ರಾಜ್ಯದ ಶಾಶ್ವತ ನಿವಾಸಿಯಾಗಿರಬೇಕು, ಬೇರೆ ರಾಜ್ಯದ ವ್ಯಕ್ತಿಯಾಗಿದ್ದರೆ ಬರುವುದಿಲ್ಲ. ಇನ್ನು ರೈತರ ಪಾಸ್ಬುಕ್ ಅಥವಾ ಆರ್ ಟಿ ಸಿ ದಾಖಲೆಯನ್ನು ಹೊಂದಿರಬೇಕು. ನೋಡಿ, ಪಾಸ್ಬುಕ್ ಅಥವಾ ಅವರು ಆರ್ ಟಿ ಸಿ ದಾಖಲೆಯನ್ನು ಹೊಂದಿರುವಂಥವರಾಗಿರಬೇಕು. ಅರ್ಜಿದಾರನು ಪಾಲುದಾರಿಕೆ ಅಂದರೆ ಹಾಲುಗಾರಿಕೆಯಲ್ಲಿ ತೊಡಗಿಕೊಂಡಿರಬೇಕು ಅಥವಾ ಆತ ಹಾಲುಗಾರಿಕೆಯನ್ನು ಪ್ರಾರಂಭಿಸಲು ಆಸಕ್ತಿ ಹೊಂದಿರುವ ವ್ಯಕ್ತಿಯಾಗಿರಬೇಕು. ನೋಡಿ, ಇಬ್ಬರು ಸಲ್ಲಿಸ್ಬೋದು. ಆಲ್ರೆಡಿ ಡೈರಿ ಫಾರ್ಮ್ ಇರ್ತಕ್ಕಂಥವರು ಅರ್ಜಿಯನ್ನು ಹಾಕ್ಬೋದು ಅಥವಾ ಆಸಕ್ತಿ ಇರ್ತಕ್ಕಂಥವರು ಕೂಡ ಅರ್ಜಿಯನ್ನು ಸಲ್ಲಿಸ್ಬೋದು. ಇನ್ನು ಸಹಾಯಧನಕ್ಕಾಗಿ ಮಹಿಳೆಯರಿಗೆ ವಿಶೇಷ ಆದ್ಯತೆ ನೀಡಲಾಗಿದೆ. ಗಮನಿಸಿ, ಮಹಿಳೆಯರಿಗೆ ವಿಶೇಷ ಆದ್ಯತೆ ಅಂತಂದರೆ ನಿಮ್ಮ ತಾಯಿ ಅಥವಾ ನಿಮ್ಮ ಯಾರಾದರೂ ದೊಡ್ಡವರು, ಅಂದರೆ ಮಹಿಳೆಯರ ಹೆಸರಿನಲ್ಲಿ ನೀವು ಅರ್ಜಿಯನ್ನು ಹಾಕಿದರೆ ಬೇಗನೆ ಶಾಂಕ್ಷನ್ ಆಗ್ತಕ್ಕಂಥ ಚಾನ್ಸಸ್ ಇರುತ್ತೆ. ಇದು ನಿಮಗೆ ಗಮನದಲ್ಲಿರಲಿ. ಇನ್ನು ನಾವು ಸಾಮಾನ್ಯ ಅಥವಾ ಮಹಿಳೆ, ಹಿಂದುಳಿದ ವರ್ಗ ಅಥವಾ ಪಂಗಡಗಳಿಗೆ ಪ್ರತ್ಯೇಕ ಹಂಚಿಕೆ ಇದೆ. ಗಮನಿಸಬಹುದು, ಒಂದು ವೇಳೆ ಅರ್ಜಿ ಹಾಕುವಂತಹ ವ್ಯಕ್ತಿ ಹಿಂದುಳಿದ ವರ್ಗದವರಾಗಿದ್ದರೆ ಅಥವಾ ಸ ಪರಿಶಿಷ್ಟ ಪಂಗಡ ಅಂದರೆ ಎಸ್ ಟಿ ವ್ಯಕ್ತಿ, ಎಸ್ ಸಿ ಆಗಿದ್ದರೆ, ಮಹಿಳೆ ಆಗಿದ್ದರೆ ಅಥವಾ ಸಾಮಾನ್ಯ ಆಗಿದ್ದರೆ ಪ್ರತ್ಯೇಕ ಪಂಗಡ ಇದೆ ಅಂತ, ಅಂದರೆ ಪ್ರತ್ಯೇಕವಾಗಿ ಅವರನ್ನು ಪರಿಗಣಿಸಿ ಬೇಗನೆ ಲೋನನ್ನು ಸ್ಯಾಂಕ್ಷನ್ ಮಾಡಲಾಗುತ್ತೆ. ಇದು ನಿಮಗೆ ಮನದಟ್ಟಾಗಿರಬೇಕು. ಓಕೆ, ಇನ್ನು ಹಾಲುಗಾರಿಕೆ ಸಂಬಂಧಿಸಿದ ಹೆಚ್ಚುವರಿ ಯೋಜನೆಗಳು ನಾವು ನೋಡೋದಾದರೆ ಆಲ್ರೆಡಿ ಗೋಶಾಲೆ ಯೋಜನೆ ಇದೆ. ಈ ಯೋಜನೆ ಮೂಲಕ ನೀವು ನಿರಾಶ್ರಿತ ಪಶುಗಳ ಪಾಲನೆ ನೆರವು ನೀಡುತ್ತದೆ ಇದರ ಇದರಲ್ಲಿ. ಸೊ ಇದಕ್ಕೂ ಕೂಡ ಅರ್ಜಿಯನ್ನು ಸಲ್ಲಿಸ್ಬೋದು. ಕೃಷಿ ಜೊತೆಗೆ ಪಾಲುಗಾ ಹಾಲುಗಾರಿಕೆ ಯೋಜನೆ ಯೋಜನೆ ಇದೆ. ಸೊ ಮೇವು ಬೆಳೆಯಲು ಬೀಜ ವಿತರಣೆ, ತಾಂತ್ರಿಕ ನೆರವನ್ನು ಕೃಷಿ ಜೊತೆಗೆ ಹಾಲುಗಾರಿಕೆ ಸಂಯೋಜನೆ ಅದರಲ್ಲಿ ಕೊಡಲಾಗುತ್ತೆ. ಹಾಗಾದರೆ ಅಗತ್ಯ ದಾಖಲೆ ಇದಕ್ಕೆ, ಸೊ ಅಗತ್ಯ ದಾಖಲೆಗಳೇನೇನು ಬೇಕು? ನಿಮ್ಮ ಆಧಾರ್ ಕಾರ್ಡ್, ಅಂದರೆ ಅರ್ಜಿ ಸಲ್ಲಿ ಯಾರ ಹೆಸರಿನಲ್ಲಿ ನೀವು ಅರ್ಜಿ ಸಲ್ಲಿಸ್ತೀರೋ ಅವರ ಆಧಾರ್ ಕಾರ್ಡ್ ಬೇಕು. ಅದರ ಜೊತೆಗೆ ಅವರ ಮತದಾನದ ಗುರುತಿನ ಚೀಟಿ ಇರಬೇಕು, ವೋಟರ್ I D ಇರಬೇಕು ಅವ್ರದ್ದು, ಅವ್ರದ್ದು ಬ್ಯಾಂಕ್ ಪಾಸ್ಬುಕ್ ಇರಬೇಕು, ಅವ್ರದ್ದು ಆರ್ ಟಿ ಸಿ ಅಥವಾ ಪಹಣಿ ನಕಲು ಅಂದರೆ do duplicate R T C ಅಥವಾ ಪಹಣಿ ಇರಬೇಕು ಅವ್ರದ್ದು. ಏನೋ ಜೊತೆಗೆ ಪಾಸ್ಪೋರ್ಟ್ ನೈಜ ಅಂದರೆ ಅವರ ಜೀವಂತವಾಗಿದ್ದು ಇತ್ತೀಚಿನ ಭಾವಚಿತ್ರ ಅಥವಾ ಪಾಸ್ಪೋರ್ಟ್ ಸೈಜ್ ಫೋಟೋ ಬೇಕಾಗುತ್ತೆ. ಇನ್ನು ಹಾಲು ಒಕ್ಕೂಟದ ಸದಸ್ಯತ್ವದ ಪ್ರಮಾಣ ಪತ್ರ ಇದು ಇರಬೇಕಾಗತ್ತೆ. ಅಂದರೆ ಇದು ಮಾಡಿಸ್ಬೋದು. ಓಕೆ, ಕೆ ಎಮ್ ಎಫ್ಗೆ ನಿಮ್ಮ ಹತ್ತಿರದ ತಾಲೂಕು ಆಫೀಸಿಗೆ ಹೋಗಿ ನೀವು ಹಾಲು ಒಕ್ಕೂಟದ ಸದಸ್ಯತ್ವವನ್ನು ಪಡೆದುಕೊಳ್ಬೋದು, ಇದೇನು ದೊಡ್ಡದಲ್ಲ. ಸೊ ಇನ್ನು ಅಗತ್ಯವಿದ್ದಲ್ಲಿ ನಿಮ್ಮ ಜಾತಿ ಮತ್ತು ಆದಾಯ ಪ್ರಮಾಣ ಪತ್ರ ಇರಬೇಕಾಗುತ್ತೆ. ಅಗತ್ಯವಿದ್ದಲ್ಲಿ, ಬೇಕಾದಲ್ಲಿ ಅವರು ಕೇಳಿದರೆ ಇದನ್ನು ಕೊಡಬೇಕಾಗುತ್ತೆ. ಓಕೆ, ಇನ್ನು ಸಹಾಯಧನಕ್ಕಾಗಿ ಅರ್ಜಿ ಸಲ್ಲಿಸುವ ವಿಧಾನ ನಾವು ನೋಡೋದಾದರೆ ನೋಡಿ, ನಿಮ್ಮ ಹತ್ತಿರದ ಪ್ರಾಥಮಿಕ ಹಾಲು ಉತ್ಪಾದಕ ಸಹಕಾರಿ ಸಂಘ ಗಮನಿಸಬಹುದು.
ಪ್ರಾಥಮಿಕ ಹಾಲು ಉತ್ಪಾದಕ ಸಹಕಾರಿ ಸಂಘ ನಿಮ್ಮ ಊರಾಗಿರ್ಬೋದು, ನಿಮ್ಮ ತಾಲೂಕಿನಲ್ಲಿ ಅಥವಾ ಊರಲ್ಲಿ ಪ್ರಾಥಮಿಕ ಹಾಲು ಉತ್ಪಾದಕ ಸಹಕಾರಿ ಸಂಘ ಇದ್ದೇ ಇರುತ್ತೆ, ಅವರನ್ನು ಸಂಪರ್ಕ ಮಾಡಬೇಕು. ಅಗತ್ಯ ಅರ್ಜಿ ನಮೂನೆ ಪಡೆದು ಎಲ್ಲ ದಾಖಲಾತಿಗಳನ್ನು ಸಂಗ್ರಹಿಸಿ ಸ್ಥಳೀಯ ಪಶುಪಾಲನಾ ಇಲಾಖೆ ಅಥವಾ ಹಾಲು ಒಕ್ಕೂಟ ಕಚೇರಿ ಪರಿಶೀಲನೆಗೆ ಕೊಡಬೇಕು. ಅಲ್ಲಿ ಅದು ಪರಿಶೀಲನೆಯನ್ನು ನಡೆಸುತ್ತದೆ. ಅರ್ ಅರ್ಹ ರೈತರಿಗೆ ಸಹಾಯಧನ ಬಿಡುಗಡೆ ಮಾಡಲಾಗುತ್ತದೆ ಈ ಮೂಲಕ. ಸೊ ಅಧಿಕೃತ ವೆಬ್ಸೈಟ್ ನೋಡಿ, ನೀವು ವೆಬ್ಸೈಟ್ಗೆ ಹೋಗಿ ಚೆಕ್ ಮಾಡಬೇಕು ಅಂದರೆ ಕರ್ನಾಟಕ ಹಾಲು ಅಭಿವೃದ್ಧಿ ಮಂಡಳಿಯ ಇದಕ್ಕೆ ಹೋಗಿ ಅಧಿಕೃತವಾಗಿ ಚೆಕ್ ಮಾಡ್ಬೋದು, ಅಥವಾ ಕರ್ನಾಟಕ ಸರ್ಕಾರದ ಪಶುಸಂಗೋಪನಾ ಇಲಾಖೆ. ಸೊ ಈ ಎರಡು ವೆಬ್ಸೈಟ್ಗಳಿಗೆ ಅಥವಾ ಇದರಲ್ಲಿ ಯಾವುದಾದ್ರೂ ಒಂದು ವೆಬ್ಸೈಟಿಗೆ ಹೋಗಿ ನೀವು ಇದನ್ನೆಲ್ಲ ಚೆಕ್ ಮಾಡಿ. ಅಂದರೆ ನಾನು ಆಲ್ರೆಡಿ ಚೆಕ್ ಮಾಡಿಬಿಟ್ಟು ಡೀಟೇಲ್ಸನ್ನು ನಿಮಗೆ ಕೊಡ್ತಾ ಇದ್ದೀನಿ. ನಿಮಗೆ ಬೇಕಾಗಿದ್ದರೆ ಕರ್ನಾಟಕ ಹಾಲು ಅಭಿವೃದ್ಧಿ ಮಂಡಳಿ ಅಥವಾ ಕರ್ನಾಟಕ ಸರ್ಕಾರ ಪಶುಪಾಲನಾ ಇಲಾಖೆ ಈ ವೆಬ್ಸೈಟ್ಗೆ ಹೋಗಿ ಭೇಟಿ ನೀಡಿ ಅಗತ್ಯ ದಾಖಲೆಗಳನ್ನು ಪರಿಶೀಲಿಸಿ ನೀವು ಅರ್ಜಿಯನ್ನು ಸಲ್ಲಿಸ್ಬೋದು. ಸೊ ಇಷ್ಟು ಮಾಹಿತಿ ನಿಮಗೆ ಮನದಟ್ಟಾಗಿದೆ ಅಂದ್ಕೊಳ್ತೀನಿ. ಇದರ ಎಲ್ಲರೂ ಸದುಪಯೋಗ ಪಡ್ಕೊಳ್ಳಿ. ಓಕೆ, ಸೊ ಯಾರ್ಯಾರು ಇನ್ನೂ ಸಬ್ಸ್ಕ್ರೈಬ್ ಆಗಿಲ್ಲ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಆಗಿ ಇದೇ ತರಹದ ಮಾಹಿತಿಯನ್ನು ಕೊಡ್ತಾ ಇರ್ತೀನಿ. Thank you so much for watching my video.